ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Ipl 2025 ಇಂದ Hardik ಪಾಂಡ್ಯ ಬ್ಯಾನ್ ಅಂದರೆ ಇದೀಗ ಇತ್ತೀಚೆಗೆ ಈ ಒಂದು ಅಫಿಷಿಯಲ್ ಆಗಿ ಮಾಹಿತಿ ಬರ್ತದೆ. ಬಟ್ ಏನು ಕತೆ ಅಂತ ಪ್ರತಿಯೊಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಆಗಿದ್ದೀರಾ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಈ ಕೂಡಲೇ ಒಂದು ಲೈಕ್ ಮಾಡಿ. Ipl 2025 ಏನಪ್ಪ ಅಂದರೆ Mega Auction ಕೂಡ ನವೆಂಬರ್ 24, 25ಕ್ಕೆ ನಡೀತಾ ಇದೆ. ಇನ್ನು 2 ದಿನಗಳ ಆಕ್ಷನ್ ಏನಪ್ಪ ಅಂದರೆ ನಡೀತಿದೆ ಅಂತಲೇ ಹೇಳ್ಬೋದು. ಜೊತೆ ಈಗ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಬಂದಿದೆ. ಅಂದರೆ Ipl 2025ಗೆ Hardik pandy ban ಅಂತ ಮಾಹಿತಿ ಬರ್ತಿದೆ. ಬಟ್ ಏನು ಆಯಿತು ಅಂತ ಕೇಳೋದಾದರೆ ನೋಡ್ಬೋದು. ಅಂದರೆ ಕಳೆದ ಸೀಸನಲ್ಲಿ ಏನಪ್ಪ ಅಂದರೆ ಹಾರ್ದಿಕ್ ಪಾಂಡ್ಯ ಅವರು ಲಾಸ್ಟ್ ಮ್ಯಾಚಲ್ಲಿ Slow over rate ನಿಯಮದಡಿ ಇದೀಗ ಸಿಕ್ಕಾಕೊಂಡಿದ್ರು. ಹೀಗಾಗಿ ಅವರಿಗೆ ಒಂದು ಪಂದ್ಯದಿಂದ, ಅಂದರೆ Ipl 2025 starting ಅಂದರೆ ಒಂದನೇ ಪಂದ್ಯದಿಂದ ಬ್ಯಾನ್ ಮಾಡಿದ್ದಾರೆ. ಬಟ್ ಸೆಕೆಂಡ್ ಪಂದ್ಯಕ್ಕೆ ಮತ್ತೆ ಅವರು ಕಮ್ಬ್ಯಾಕ್ ಆಗ್ತಾರೆ ಅಂತ ಮಾಹಿತಿ ಬರ್ತಿದೆ. ಅಂದರೆ Slow over rate ಏನಪ್ಪ ಅಂದರೆ ಇದೀಗ ಫಸ್ಟ್ ಟೈಮ್ ಈ ಒಂದು ತಪ್ಪು ಮಾಡಿದರೆ ಅಂದರೆ 12 ಲಕ್ಷ ರೂಪಾಯಿ ದಂಡ ಕೂಡ ಇಲ್ಲಿ ವಿಧಿಸುತ್ತಾರೆ. ಬಟ್ ಸೆಕೆಂಡ್ ಟೈಮ್ ಅದೇ ರಿಪೀಟ್ ಆದರೆ 24 ಲಕ್ಷ ರೂಪಾಯಿ ದಂಡ ಇರುತ್ತೆ. ಥರ್ಡ್ ಟೈಮ್ ರಿಪೀಟ್ ಆದರೆ 30 ಲಕ್ಷ ದಂಡ, ಜೊತೆಗೆ ಒಂದು ಪಂದ್ಯದಿಂದ ಬ್ಯಾನ್ ಕೂಡ ಇರ್ತಾ ಇದೆ. ಇದು ಏನಪ್ಪ ಅಂದರೆ ವಿಡಿಯೋ. Thank you.